ಓಂ ಶಾಂತಿ. ಮುರಳಿಯ ದಿನಾಂಕ 21-1-2024. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ 18-1-1998. ಬಾಬಾ ತಿಳಿಸುತ್ತಾರೆ, ಸಕಾಶ್ ಕೊಡುವ ಸೇವೆ ಮಾಡಲು ಸೆಳೆತ ಮುಕ್ತರಾಗಿ ಬೇಹದ್ದಿನ ವೈರಾಗಿಗಳಾಗಿರಿ. ಇಂದಿನ ದಿನ ವಿಶೇಷವಾಗಿ ಸ್ನೇಹದ ದಿನವಾಗಿದೆ. ಅಮೃತ ವೇಳೆಯಿಂದಲೇ ನಾಲ್ಕು ಕಡೆಯ ಮಕ್ಕಳು ತಮ್ಮ ಹೃದಯದ ಸ್ನೇಹವನ್ನು ಬಾಪ್ದಾದಾರವರಿಗೆ ಅರ್ಪಣೆ ಮಾಡುತ್ತಿದ್ದೀರಾ. ಸರ್ವ ಮಕ್ಕಳ ಸ್ನೇಹದ ಮುತ್ತುಗಳ ಮಾಲೆಗಳು ಬಾಪ್ದಾದಾರವರ ಕೊರಳಲ್ಲಿ ಬೀಳುತ್ತಿದೆ. ಇಂದಿನ ದಿನ ಒಂದು ಕಡೆ ಸ್ನೇಹದ ಮುತ್ತುಗಳ ಮಾಲೆಗಳು, ಮತ್ತೊಂದು ಕಡೆ ಮಧುರಾತಿ ಮಧುರ ದೂರುಗಳ ಮಾಲೆಗಳೂ ಸಹ ಇದ್ದವು. ಆದರೆ ಈ ವರ್ಷ ದೂರುಗಳಲ್ಲಿ ಅಂತರವನ್ನು ನೋಡಲಾಯಿತು. ಮೊದಲು ದೂರುಗಳಿರುತ್ತಿತ್ತು, ನಮ್ಮನ್ನು ಸಹ ಜೊತೆಯಲ್ಲಿ ಕರೆದುಕೊಂಡು ಹೋಗಬಹುದಿತ್ತು, ನಾವು ಸಾಕಾರ ಪಾಲನೆಯನ್ನು ಪಡೆದುಕೊಂಡಿಲ್ಲ. ಈ ರೀತಿಯಾಗಿ ಈ ವರ್ಷ ಮೆಜಾರಿಟಿ ಮಕ್ಕಳ ದೂರು ಇದೇ ಇತ್ತು. ಈಗ ತಂದೆಯ ಸಮಾನರಾಗಿ ತಂದೆಯ ಬಳಿ, ಬಾಬಾ ನಿಮ್ಮ ಬಳಿ ತಲುಪುತ್ತೇವೆ, ತಲುಪಬೇಕು. ಸಮಾನರಾಗುವ ಉಮಂಗ ಉತ್ಸಾಹ ಮೆಜಾರಿಟಿ ಮಕ್ಕಳಲ್ಲಿ ಚೆನ್ನಾಗಿ ಇದೆ. ಸಮಾನರಾಗುವ ಇಚ್ಛೆ ಬಹಳ ತೀವ್ರವಾಗಿದೆ. ಆಗ್ಬಿಡ್ತೀವಿ, ಬಂದು ಬಿಡ್ತೀವಿ. ಈ ಸಂಕಲ್ಪ ಆತ್ಮಿಕ ಸಂಭಾಷಣೆಯಲ್ಲಿ ಬಹಳಷ್ಟು ಜನ ಮಕ್ಕಳು ಹೇಳುತ್ತಿದ್ದರು. ಬಾಪ್ ದಾದಾರವರು ಕೂಡ ಇದೇ ಮಕ್ಕಳಿಗೆ ಹೇಳುತ್ತಾರೆ, ಸಮಾನ ಭವ, ಸಂಪನ್ನ ಭವ, ಸಂಪೂರ್ಣ ಭವ. ಇದರ ಸಾಧನ ಸದಾಕಾಲಕ್ಕಾಗಿ ಬಹಳ ಸಹಜವಾಗಿದೆ. ಎಲ್ಲದಕ್ಕಿಂತ ಸಹಜ ಸಾಧನವಾಗಿದೆ. ಸದಾ ಸ್ನೇಹ ಸಾಗರನಲ್ಲಿ ಸಮಾವೇಶವಾಗಿರಿ. ಹೇಗೆ ಇಂದಿನ ದಿನ ಸ್ನೇಹದಲ್ಲಿ ಸಮಾವೇಶವಾಗಿದ್ದೀರಿ? ಬೇರೆ ಏನಾದರೂ ನೆನಪಿತ್ತ? ಬಾಬ್ದಾದರವರ ಹೊರತು ಮತ್ತೇನಾದರೂ ನೆನಪಿತ್ತ? ಎದ್ದೊಳ್ತಾ ಕುಳಿತುಕೊಳ್ತಾ ಸ್ನೇಹದಲ್ಲಿ ಸಮಾವೇಶವಾಗಿದ್ದೀರಿ. ನಡೆಯುತ್ತಾ ತಿರುಗಾಡುತ್ತಾ ನೆನಪಿತ್ತು ಬ್ರಹ್ಮ ತಂದೆಯ ಚರಿತ್ರೆಯ ಚಿತ್ರಗಳು, ಬ್ರಹ್ಮ ಬಾಬರವರ ಚರಿತ್ರೆ ಮತ್ತು ಚಿತ್ರವೂ ಸಹ ಸನ್ಮುಖದಲ್ಲಿತ್ತು ಮತ್ತು ಚರಿತ್ರೆಯೂ ಕೂಡ ಸ್ಮೃತಿಯಲ್ಲಿ ಇತ್ತು. ಎಲ್ಲರೂ ಸ್ನೇಹದ ಅನುಭವ ಇವತ್ತು ವಿಶೇಷವಾಗಿ ಮಾಡಿದ್ದೀರಾ ಅಲ್ವಾ? ಕಷ್ಟ ಆಯಿತಾ? ಸಹಜ ಆಯಿತು ಅಲ್ವಾ? ಸ್ನೇಹ ಅಂತಹ ಶಕ್ತಿಯಾಗಿದೆ, ಎಲ್ಲವನ್ನೂ ಮರೆಸುತ್ತದೆ. ದೇಹದ ನೆನಪು ಬರುವುದಿಲ್ಲ, ದೇಹದ ಪ್ರಪಂಚದ ನೆನಪು ಬರುವುದಿಲ್ಲ. ಸ್ನೇಹ ಪರಿಶ್ರಮದಿಂದ ಬಿಡಿಸುತ್ತದೆ. ಎಲ್ಲಿ ಪ್ರೀತಿ ಇರುತ್ತೆ ಅಲ್ಲಿ ಪರಿಶ್ರಮ ಆಗುವುದಿಲ್ಲ.
ಸ್ನೇಹ ಸದಾ ಸಹಜವಾಗಿ ಬಾಪ್ದಾದರವರ ಕೈ ತಮ್ಮ ಮೇಲೆ ಅನುಭವ ಮಾಡಿಸುತ್ತದೆ. ಸ್ನೇಹ ಛತ್ರಛಾಯೆಯಾಗಿ ಮಾಯಾಜೀತರನ್ನಾಗಿ ಮಾಡುತ್ತದೆ. ಎಷ್ಟೇ ದೊಡ್ಡ ಸಮಸ್ಯಾರೂಪಿ ಬೆಟ್ಟವಿರಬಹುದು, ಸ್ನೇಹ ಬೆಟ್ಟವನ್ನು ಕೂಡ ನೀರಿನ ಸಮಾನ ಹಗುರ ಮಾಡುತ್ತದೆ. ಅಂದಾಗ ಸ್ನೇಹದಲ್ಲಿ ಇರುವುದು ಬರುತ್ತಾ ಕೇಳ್ತಿದ್ದಾರೆ ಬಾಬರವರು. ಸ್ನೇಹದಲ್ಲಿ ಇರೋಕ್ಕೆ ಗೊತ್ತಿದೆ ಅಲ್ವಾ? ಇಂದು ಇದ್ದು ನೋಡಿದ್ದೀರಾ ಅಲ್ವಾ? ಏನಾದರೂ ನೆನಪಿತ್ತ? ನೆನಪಿರಲಿಲ್ಲ ಅಲ್ವಾ? ಬಾಬಾ ಬಾಬಾ ಮತ್ತು ಬಾಬಾ ಒಬ್ಬರ ನೆನಪಿನಲ್ಲಿ ಲವಲೀನರಾಗಿದ್ದೀರಿ. ಅಂದಾಗ ಬಾಪ್ದಾದ ಹೇಳ್ತಾರೆ, ಬೇರೆ ಯಾವುದೇ ಪುರುಷಾರ್ಥ ಮಾಡಬೇಡಿ, ಸ್ನೇಹ ಸಾಗರನಲ್ಲಿ ಸಮಾವೇಶವಾಗಿರಿ. ಸಮಾವೇಶವಾಗಿರೋದು ಬರುತ್ತಾ? ಕೆಲವೊಮ್ಮೆ ಮಕ್ಕಳು ಸ್ನೇಹ ಸಾಗರದಲ್ಲಿ ಸಮಾವೇಶವಾಗಿರ್ತೀರ, ಆದರೆ ಸ್ವಲ್ಪ ಸಮಯ ಸಮಾವೇಶವಾಗಿದ್ದು ನಂತರ ಹೊರಗೆ ಬಂದು ಬಿಡ್ತೀರಾ. ಈಗೀಗ ಹೇಳುತ್ತೀರಾ ಬಾಬಾ, ಮಧುರ ಬಾಬಾ, ಪ್ರಿಯ ಬಾಬಾ ಎಂದು, ಮತ್ತು ಈಗೀಗ ಹೊರಗೆ ಬಂದುಬಿಡ್ತೀರಾ, ಮತ್ತು ಮಾತುಗಳಲ್ಲಿ ತೊಡಗುತ್ತೀರಾ. ಕೇವಲ ಸ್ವಲ್ಪ ಹೇಗೆ ಯಾರಾದರೂ ಮುಳುಗ್ಬಿಟ್ಟು ಎದ್ದೊಳ್ತಾರಲ್ವ, ಹೊರಗೆ ಬಂದುಬಿಡ್ತಾರೆ, ಮುಳುಗ್ಬಿಟ್ಟು ಹೊರಗೆ ಬರ್ತಾರೆ. ಹಾಗೆ ಸ್ನೇಹದಲ್ಲಿ ಸಮಾವೇಶವಾಗೋದು, ಮುಳುಗಿ ಹೊರಗೆ ಬರುವಂಥದ್ದು ಆ ರೀತಿ ಮಾಡ್ತೀರಾ. ಸಮಾವೇಶವಾಗಿಯೇ ಇರಿ, ಆಗ ಸ್ನೇಹದ ಶಕ್ತಿ ಎಲ್ಲವುಗಳಿಂದ ಸಹಜವಾಗಿ ಮುಕ್ತರನ್ನಾಗಿ ಮಾಡುತ್ತದೆ. ಎಲ್ಲ ಮಕ್ಕಳಿಗೆ ಬ್ರಾಹ್ಮಣ ಜನ್ಮದ ಆದಿಯ ಅನುಭವ ಸ್ನೇಹನೇ ಬ್ರಾಹ್ಮಣರನ್ನಾಗಿ ಮಾಡಿದೆ, ಸ್ನೇಹವೇ ಪರಿವರ್ತನೆ ಮಾಡಿದೆ. ತಮ್ಮ ಜನ್ಮದ ಆದಿ ಸಮಯದ ಅನುಭವ ನೆನಪಿದೆ ಅಲ್ವಾ? ಜ್ಞಾನ ಮತ್ತು ಯೋಗವಂತೂ ಸಿಕ್ಕಿದೆ, ಆದರೆ ಸ್ನೇಹ ಆಕರ್ಷಿತರನ್ನಾಗಿ ಮಾಡಿ ತಂದೆಯ ಮಕ್ಕಳನ್ನಾಗಿ ಮಾಡಿದೆ. ಒಂದು ವೇಳೆ ಸದಾ ಸ್ನೇಹದ ಶಕ್ತಿಯಲ್ಲಿ ಇದ್ದಿರೆಂದರೆ ಸದಾ ಕಾಲಕ್ಕಾಗಿ ಪರಿಶ್ರಮದಿಂದ ಮುಕ್ತರಾಗುತ್ತೀರಾ. ಹಾಗೆ ನೋಡಿದ್ರೆ ಮುಕ್ತಿಯ ವರ್ಷವನ್ನು ಆಚರಿಸ್ತಾ ಇದ್ದೀರಾ ಅಲ್ವಾ? ಅಂದಾಗ ಪರಿಶ್ರಮದಿಂದಲೂ ಮುಕ್ತರು. ಅದರ ಸಾಧನವಾಗಿದೆ ಸ್ನೇಹದಲ್ಲಿ ಸಮಾವೇಶವಾಗಿರಿ. ಸ್ನೇಹದ ಅನುಭವ ಎಲ್ಲರಿಗೂ ಇದೆ ಅಲ್ವಾ, ಅಥವಾ ಇಲ್ವಾ? ಒಂದು ವೇಳೆ ಯಾರನ್ನೇ ಕೇಳಿದರೂ ಕೂಡ ಬಾಬ್ರವರ ಜೊತೆಯಲ್ಲಿ, ಬಾಪ್ದಾದರವರ ಜೊತೆಯಲ್ಲಿ ಜಾಸ್ತಿ ಸ್ನೇಹ ಯಾರಿಗಿದೆ ಎಂದು ಕೇಳಿದರೆ ಎಲ್ಲರೂ ಕೈ ಎತ್ತುತ್ತೀರಾ, ನನಗಿದೆ ಎಂದು. ಎಲ್ಲರೂ ಕೈ ಅಲಗಾಡಿಸಿದರು. ಶಾಂತಿಯ ಕೈಯನ್ನು ಎತ್ತಿ, ಶಬ್ದದ ಕೈ ಅಲ್ಲ. ಅಂದಾಗ ಬಾಪ್ದಾದ ಇಂದು ಇದನ್ನೇ ಹೇಳುತ್ತಾರೆ, ಸ್ನೇಹದ ಶಕ್ತಿ ಸದಾ ಕಾರ್ಯದಲ್ಲಿ ತೊಡಗಿಸಿರಿ. ಸಹಜ ಅಲ್ವಾ? ಯೋಗ ಜೋಡಿಸ್ತೀರಾ, ದೇಹವನ್ನು ಮರೀತೀರಾ, ದೇಹದ ಪ್ರಪಂಚವನ್ನು ಮರೀತೀರಾ, ಮಾಯಾಜೀತರಾಗುತ್ತೀರಾ.
ಯಾವಾಗ ಸ್ನೇಹದ ಛತ್ರಛಾಯೆಯಲ್ಲಿ ಇರುತ್ತೀರಾ ಆಗ ಸ್ನೇಹದ ಛತ್ರಛಾಯೆಯ ಒಳಗೆ ಮಾಯೆ ಬರಲು ಸಾಧ್ಯವಿಲ್ಲ. ಸ್ನೇಹ ಸಾಗರದಿಂದ ಹೊರಗೆ ಬರ್ತೀರಾ ಅಲ್ವಾ, ಆಗ ಮಾಯೆ ನೋಡ್ಬಿಡತ್ತೆ ಮತ್ತೆ ತನ್ನವರನ್ನಾಗಿ ಮಾಡ್ಕೊಂಡ್ಬಿಡತ್ತೆ. ಅದಕ್ಕೆ ನೀವು ಸಾಗರದಿಂದ ಹೊರಗೆ ಬರಲೇಬೇಡಿ, ಸ್ನೇಹದ ಸಾಗರದಲ್ಲಿ ಸಮಾವೇಶವಾಗಿರಿ. ಸ್ನೇಹಿಗಳು ಯಾವುದೇ ಕಾರ್ಯ ಮಾಡುತ್ತಿದ್ದರೂ ಸಹ ತಮ್ಮ ಸ್ನೇಹಿಯನ್ನು ಮರೆಯಲು ಸಾಧ್ಯವಿಲ್ಲ. ಸ್ನೇಹದಲ್ಲಿ ಮುಳುಗಿದ್ದು ಪ್ರತಿ ಕಾರ್ಯವನ್ನ ಮಾಡುತ್ತಾರೆ. ಹಾಗೆಯೇ ಇಂದಿನ ದಿನ ಮುಳುಗಿ ಹೋಗಿದ್ದೀರಾ, ಹಾಗೆ ಸದಾ ಸ್ನೇಹದಲ್ಲಿ ಇರ್ಲಿಕ್ಕೆ ಸಾಧ್ಯ ಆಗೋದಿಲ್ವೇನು ಕೇಳ್ತಿದ್ದಾರೆ ಬಾಬಾ. ಹೇಗೆ ಇವತ್ತು ಸ್ನೇಹ ಸಾಗರದಲ್ಲಿ ಮುಳುಗಿದ್ದೀರಾ, ಹಾಗೆ ಸದಾ ಇರಲಿಕ್ಕೆ ಸಾಧ್ಯ ಆಗೋದಿಲ್ವಾ? ಸ್ನೇಹ ಸಹಜವಾಗಿಯೇ ಸಮಾನರನ್ನಾಗಿ ಮಾಡುತ್ತದೆ. ಏಕೆಂದರೆ ಯಾರ ಜೊತೆ ಸ್ನೇಹವಿರುತ್ತೆ ಅವರ ಸಮಾನರಾಗುವುದು ಕಷ್ಟ ಆಗುವುದಿಲ್ಲ. ಬ್ರಹ್ಮ ಬಾಬರವರ ಜೊತೆ ಹೃದಯದ ಪ್ರೀತಿ ಇದೆ. ಬ್ರಹ್ಮ ತಂದೆಗೂ ಸಹ ಮಕ್ಕಳ ಜೊತೆ ಅತೀ ಸ್ನೇಹವಿದೆ. ಸದಾ ಒಂದೊಂದು ಮಗುವನ್ನು ಇಮರ್ಜ್ ಮಾಡಿಕೊಂಡು ವಿಶೇಷವಾಗಿ ಸಮಾನರಾಗುವ ಸಕಾಶನ್ನ ಬಾಬಾ ಮಕ್ಕಳಿಗೆ ಕೊಡ್ತಾ ಇರ್ತಾರೆ. ಹೇಗೆ ಹಳೆಯ ಜೀವನದಲ್ಲಿ ಒಂದೊಂದು ರತ್ನವನ್ನು ನೋಡುತ್ತಿದ್ದರು, ಪ್ರತಿಯೊಂದು ರತ್ನದ ಮೌಲ್ಯವನ್ನು ತಿಳಿದು ವಿಶೇಷವಾಗಿ ಕಾರ್ಯದಲ್ಲಿ ತೊಡಗಿಸುತ್ತಿದ್ದರು. ಹಾಗೆ ಈಗಲೂ ಕೂಡ ಒಂದೊಂದು ರತ್ನವನ್ನು ವಿಶೇಷ ರೂಪದಿಂದ ವಿಶೇಷತೆಯನ್ನು ಕಾರ್ಯದಲ್ಲಿ ತೊಡಗಿಸಲು ಸದಾ ಸಂಕಲ್ಪ ಕೊಡ್ತಿರ್ತಾರೆ. ಮತ್ತು ಪ್ರತಿಯೊಬ್ಬರ ವಿಶೇಷತೆಗೆ ವಾಹ ವಾಹ ಎಂಬ ಗಾಯನ ಮಾಡ್ತಿರ್ತಾರೆ, ವಾಹ ನನ್ನ ಅಮೂಲ್ಯ ರತ್ನ ಎಂದು. ಕೆಲವು ಮಕ್ಕಳು ಯೋಚನೆ ಮಾಡ್ತಾರೆ, ಬ್ರಹ್ಮ ಬಾಬರವರು ವತನದಲ್ಲಿ ಏನು ಮಾಡ್ತಿರ್ತಾರೆ, ನಾವಿಲ್ಲಿ ಸೇವೆ ಮಾಡ್ತಾ ಇದ್ದೀವಿ, ಮತ್ತು ಬ್ರಹ್ಮ ಬಾಬಾ ಅಲ್ಲಿ ವತನದಲ್ಲಿ ಏನು ಮಾಡ್ತಾರೆ ಎಂದು. ಆದರೆ ಬಾಬಾ ಹೇಳುತ್ತಾರೆ, ಹೇಗೆ ಸಾಕಾರ ರೂಪದಲ್ಲಿ ಸದಾ ಮಕ್ಕಳ ಜೊತೆಯಲ್ಲಿ ಇರಲಾಯಿತು, ಹಾಗೆ ವತನದಲ್ಲಿಯೂ ಕೂಡ ಇರುತ್ತೇನೆ, ಮಕ್ಕಳ ಜೊತೆಯಲ್ಲಿಯೇ ಇರುತ್ತೇನೆ, ಒಂಟಿಯಾಗಿ ಇರುವುದಿಲ್ಲ. ಮಕ್ಕಳಿಲ್ಲದೆ ತಂದೆಗೆ ಮಜಾ ಬರುವುದಿಲ್ಲ. ಹೇಗೆ ಮಕ್ಕಳಿಗೆ ತಂದೆಯ ವಿನಃ ಏನೂ ತೋಚುವುದಿಲ್ಲ, ಹಾಗೆ ತಂದೆಗೂ ಸಹ ಮಕ್ಕಳಿಲ್ಲದೆ ಏನೂ ಸಹ ತೋಚುವುದಿಲ್ಲ. ಒಂಟಿಯಾಗಿರುವುದಿಲ್ಲ, ಜೊತೆಯಲ್ಲೇ ಇರುತ್ತಾರೆ. ಸಾಕಾರದಲ್ಲಂತೂ ಜೊತೆಯ ಅನುಭವ ಸಾಕಾರ ರೂಪದಲ್ಲಿ ಸ್ವಲ್ಪ ಜನ ಮಕ್ಕಳಷ್ಟೇ ಮಾಡಿದ್ದೀರಾ. ಈಗಂತೂ ಅವ್ಯಕ್ತ ರೂಪದಲ್ಲಿ ಪ್ರತಿಯೊಬ್ಬ ಮಗುವಿನ ಜೊತೆ ಯಾವ ಸಮಯದಲ್ಲಿ ಬೇಕು ಯಾವಾಗ ಬೇಕು ಜೊತೆಯನ್ನು ನಿಭಾಯಿಸುತ್ತಿರುತ್ತಾರೆ. ಹೇಗೆ ಚಿತ್ರಗಳಲ್ಲಿ ತೋರಿಸಲಾಗಿದೆ ಅಲ್ವಾ, ಅವರು ಒಬ್ಬೊಬ್ಬ ಗೋಪಿಯ ಜೊತೆಯಲ್ಲಿ ಕೃಷ್ಣನನ್ನು ತೋರಿಸಿದ್ದಾರೆ. ಆದರೆ ಈ ಸಮಯದ ಗಾಯನವಾಗಿದೆ. ಈಗ ಅವ್ಯಕ್ತ ರೂಪದಲ್ಲಿ ಪ್ರತಿ ಮಗುವಿನ ಜೊತೆಯಲ್ಲಿ ಯಾವಾಗ ಬೇಕು ರಾತ್ರಿ 2 ಗಂಟೆಯಲ್ಲೇ ಇರಲಿ, 2.5 ಗಂಟೆ ಇರಲಿ, 1.5 ಗಂಟೆ ಇರಲಿ, ಯಾವುದೇ ಸಮಯದಲ್ಲಿ ಇದ್ದರೂ ಕೂಡ ಬಾಬಾ ಜೊತೆ ನಿಭಾಯಿಸುತ್ತಿರುತ್ತಾರೆ. ಸಾಕಾರದಲ್ಲಂತೂ ಸೆಂಟರ್ಲಿ ಹೋಗಿ ಚಕ್ಕರ ಹಾಕುವುದು ಆಗಾಗ ಆಗ್ತಿತ್ತು. ಆದರೆ ಈಗ ಅವ್ಯಕ್ತ ರೂಪದಲ್ಲಂತೂ ಪವಿತ್ರ ಪ್ರವೃತ್ತಿಯಲ್ಲಿಯೂ ಕೂಡ ಚಕ್ಕರ ಹಾಕ್ತಿರ್ತಾರೆ. ತಂದೆಗೆ ಕೆಲಸ ಆದರೂ ಏನಿದೆ, ಮಕ್ಕಳನ್ನು ಸಮಾನ ಮಾಡಿಕೊಂಡು ಜೊತೆಯಲ್ಲಿ ಕರೆದುಕೊಂಡು ಹೋಗುವುದು ಇದೇ ಕೆಲಸ ಅಲ್ವಾ, ಮತ್ತೇನಿದೆ ಅಂದಾಗ ಇದರಲ್ಲಿಯೇ ಬಾಬಾರವರು ವ್ಯಸ್ತರಾಗಿ ಇರುತ್ತಾರೆ. ಇಂದಿನ ದಿನ ಬಾಪ್ದಾದ ಮಕ್ಕಳಿಗೆ ವಿಶೇಷವಾಗಿ ಪರಿಶ್ರಮದಿಂದ ಮುಕ್ತ ಭವದ ವರದಾನ ಕೊಡುತ್ತಿದ್ದಾರೆ. ಯಾವುದೇ ಕಾರ್ಯ ಮಾಡಿ, ಆದರೆ ಡಬಲ್ ಲೈಟ್ ಆಗಿದ್ದು ಕಾರ್ಯ ಮಾಡಿ, ಆಗ ಪರಿಶ್ರಮವೂ ಕೂಡ ಮನೋರಂಜನೆಯಂತೆ ಅನುಭವ ಮಾಡುತ್ತೀರಾ. ಏಕೆಂದರೆ ಬಾಪ್ದಾದರವರಿಗೆ ಮಕ್ಕಳು ಪರಿಶ್ರಮ ಪಡುವುದು, ಯುದ್ಧ ಮಾಡುವುದು, ಸೋಲು ಮತ್ತು ಗೆಲುವಿನ ಆಟ ಆಡುವುದು ಇದು ಇಷ್ಟ ಆಗೋದಿಲ್ಲ. ಅಂದಾಗ ಮುಕ್ತ ವರ್ಷವನ್ನು ಆಚರಿಸುತ್ತಿದ್ದೀರಾ ಅಲ್ವಾ? ಆಚರಿಸುತ್ತಿದ್ದೀರಾ ಅಥವಾ ಪರಿಶ್ರಮದಲ್ಲಿಯೇ ತೊಡಗಿರುತ್ತೀರಾ? ಇಂದಿನ ದಿನ ವಿಶೇಷವಾಗಿ ಈ ವರದಾನವನ್ನು ನೆನಪಿಟ್ಟುಕೊಳ್ಳಬೇಕು, ಪರಿಶ್ರಮದಿಂದ ಮುಕ್ತ ಭವ. ಈ ಸಂಗಮ ಯುಗ ಪರಿಶ್ರಮದಿಂದ ಮುಕ್ತರಾಗುವಂತಹ ಯುಗವಾಗಿದೆ, ಮೋಜಿನಲ್ಲಿ ಇರುವಂತಹ ಯುಗವಾಗಿದೆ. ಒಂದು ವೇಳೆ ಪರಿಶ್ರಮ ಇತ್ತು ಅಂದರೆ ಮೋಜಿರಲು ಸಾಧ್ಯವಿಲ್ಲ. ಒಂದೇ ಯುಗ ಪರಮಾತ್ಮ ಮತ್ತು ಆತ್ಮಗಳು ಮೋಜು ಆಚರಿಸುವಂತಹ ಯುಗ ಇದು. ಆತ್ಮ ಮತ್ತು ಪರಮಾತ್ಮನ ಸ್ನೇಹದ ಯುಗವಾಗಿದೆ, ಮಿಲನದ ಯುಗವಾಗಿದೆ. ಅಂದಾಗ ದೃಢ ಸಂಕಲ್ಪ ಮಾಡಿರಿ, ಇಂದಿನಿಂದ ಪರಿಶ್ರಮದಿಂದ ಮುಕ್ತರಾಗುತ್ತೇವೆ. ಆಗ್ತೀರಾ ಅಲ್ವಾ? ಮತ್ತೆ ಈ ರೀತಿ ಅಲ್ಲ, ಇಲ್ಲಿ ಕೈ ಎತ್ತುತ್ತೀರಾ, ಮತ್ತೆ ಅಲ್ಲಿ ಹೋದ್ಮೇಲೆ ಹೇಳ್ತೀರಾ ಏನು ಮಾಡೋದು ಹೇಗೆ ಮಾಡೋದು ಎಂದು, ಆ ರೀತಿಯಲ್ಲ. ಏಕೆಂದರೆ ಬಾಪ್ದಾದರವರ ಬಳಿ ಪ್ರತಿಯೊಬ್ಬ ಮಗುವಿನ ದೃಢ ಸಂಕಲ್ಪ ಮಾಡುವ ಪೂರ್ತಿ ಫೈಲ್ ಇದೆ. ಪ್ರತಿಯೊಬ್ಬ ಮಗುವಿನ ದೃಢ ಸಂಕಲ್ಪಗಳ ಫೈಲು ಪೂರ್ತಿಯಾಗಿ ಇದೆ. ಬಾಪ್ದಾದ ಕೆಲವೊಮ್ಮೆ ಮಕ್ಕಳ ಫೈಲನ್ನು ನೋಡ್ತಾರೆ, ಬಾರಿ ಬಾರಿಗೂ ದೃಢ ಸಂಕಲ್ಪ ಮಾಡ್ತೀರಾ ಅಲ್ವಾ? ಎಂದಿನಿಂದ ಜನ್ಮ ಪಡ್ಕೊಂಡಿದ್ದೀರಾ ಮತ್ತು ಇಲ್ಲಿಯವರೆಗೆ ಎಷ್ಟು ಬಾರಿ ಸಂಕಲ್ಪ ಮಾಡಿದ್ದೀರಾ? ಇದು ಮಾಡ್ತೀವಿ, ಅದು ಮಾಡ್ತೀವಿ, ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ ಎಂದು. ಆದರೆ ಅದನ್ನು ಪೂರ್ಣ ಮಾಡಿಲ್ಲ. ಆತ್ಮಿಕ ಸಂಭಾಷಣೆಯಂತೂ ಬಹಳ ಚೆನ್ನಾಗಿ ಮಾಡ್ತೀರಾ, ಬಾಬ್ದಾದರವರನ್ನು ಕೂಡ ಖುಷಿ ಪಡಿಸ್ತೀರಾ. ಹೇಗೆ ವಿದ್ಯಾರ್ಥಿಗಳಿಗೆ, ಜಿಜ್ಞಾಸುಗಳಿಗೂ ಕೂಡ ಪ್ರಭಾವಿತ ಮಾಡ್ತೀರಾ ಅಲ್ವಾ? ಅಂದಾಗ ಬಾಬ್ದಾದಾರವರನ್ನೂ ಕೂಡ ಪ್ರಭಾವಿತ ಮಾಡಿಬಿಡ್ತೀರಾ. ಆದರೆ ದೃಢ ಸಂಕಲ್ಪದ ಪ್ರಭಾವ ಸ್ವಲ್ಪ ಸಮಯ ಇರುತ್ತೆ, ಸದಾ ಇರುವುದಿಲ್ಲ.
ಅಂದಾಗ ಬಾಬ್ದಾದಾರವರ ಪತ್ರ ಫೈಲಂತೂ ಹೆಚ್ಚುತ್ತಾ ಇರತ್ತೆ. ಯಾವಾಗ ಯಾವುದೇ ಫಂಕ್ಷನ್ ಆಗುತ್ತೆ ಆಗ ಬಾಬ್ದಾದರವರ ಫೈಲಲ್ಲಿ ಒಂದು ಪ್ರತಿಜ್ಞೆಯ ಪತ್ರವಂತೂ ಜಮಾ ಆಗ್ಬಿಡತ್ತೆ. ಅದಕ್ಕಾಗಿ ಬಾಪ್ದಾದ ಬರೆಸುವುದಿಲ್ಲ. ಇಂದು ಕೂಡ ಎಲ್ಲರೂ ಸಂಕಲ್ಪವಂತೂ ಮಾಡ್ತಾ ಇದ್ದೀರಾ. ಈಗ ಎಲ್ಲಿಯವರೆಗೂ ನಡೆಯುತ್ತೆ? ಫೈಲಲ್ಲಿ ಕಾಗದಗಳು ಕೂಡ ಎಲ್ಲಿವರೆಗೂ ಇರುತ್ತೆ? ಬಾಬರವರು ಕೂಡ ನೋಡ್ತಾ ಇರ್ತಾರೆ. ಮಕ್ಕಳು ತಂದೆಯ ಸಮಾನ ಆಗಲೇಬೇಕು ಮತ್ತು ಫೈಲು ಸಮಾಪ್ತಿಯಾಗುವ ಫೈನಲ್ಲು ಆಗಲೇಬೇಕು. ಈಗಂತೂ ನಿಧಾನ ನಿಧಾನವಾದ ಫೈಲ್ ಇದೆ, ಈಗಂತೂ ಬಹಳಷ್ಟು ಫೈಲ್ ಇದೆ. ಅಂದಾಗ ಕೇವಲ ಸ್ನೇಹದಲ್ಲಿ ಮುಳುಗಿ ಇರಿ, ಸ್ನೇಹ ಸಾಗರದಿಂದ ಹೊರಗೆ ಬರಬೇಡಿ. ಬ್ರಹ್ಮ ಬಾಬರವರ ಜೊತೆ ಹೃದಯದ ಸ್ನೇಹ ಇದೆ ಅಲ್ವಾ? ಅಂದಾಗ ಸ್ನೇಹಿಗಳಿಗೆ ಫಾಲೋ ಮಾಡುವುದು, ತಂದೆಯನ್ನು ಅನುಸರಿಸುವುದು ಕಷ್ಟ ಆಗೋದಿಲ್ಲ. ಸ್ನೇಹಕ್ಕೋಸ್ಕರ ಹೇಳ್ತಾರಲ್ವ, ಎಲ್ಲಿ ಸ್ನೇಹ ಇರುತ್ತೆ ಅಲ್ಲಿ ಪ್ರಾಣವನ್ನು ಕೂಡ ಬಲಿದಾನವಾಗಿ ಕೊಟ್ಟು ಬಿಡುತ್ತಾರೆ ಎಂದು. ಬಾಪ್ದಾದ ಅಂತೂ ಪ್ರಾಣವನ್ನು ಬಲಿದಾನ ಮಾಡಲಿಕ್ಕೆ ಹೇಳೋದಿಲ್ಲ. ಹಳೆಯ ಪ್ರಪಂಚವನ್ನು ಬಲಿಹಾರಿ ಮಾಡಬೇಡಿ, ಪ್ರಾಣ ಬಲಿಹಾರಿ ಮಾಡೋದಲ್ಲ, ಆ ನೆನಪುಗಳನ್ನು ಬಲಿಹಾರಿ ಮಾಡಿ. ಇದರ ಫೈನಲ್ ಡೇಟನ್ನು ಫಿಕ್ಸ್ ಮಾಡಿ. ಮತ್ತು ಫಂಕ್ಷನ್ನಿನ ಡೇಟ್ ಅಂತೂ ಫಿಕ್ಸ್ ಮಾಡ್ತೀರಾ, 20ನೇ ತಾರೀಕು, 24ನೇ ತಾರೀಕು ಈ ರೀತಿ. ಇದರ ಡೇಟ್ ಯಾವಾಗ ಫಿಕ್ಸ್ ಮಾಡ್ತೀರಾ? ಇದರ ಡೇಟು ಬಾಪ್ದಾದ ಫಿಕ್ಸ್ ಮಾಡಬೇಕು ಅಂತ ಬಾಬನ ಮುಂದೆ ಇದ್ದಂತಹ ಪರಿವಾರದ ಅಣ್ಣಂದರು ಅಕ್ಕಂದರು ಹೇಳಿದ್ರು. ಬಾಪ್ದಾದ ಹೇಳ್ತಾರೆ, ಬಾಪ್ದಾದ ಯಾವಾಗಲೋ ಮೇಲೆ ಬಿಡೋದೇ ಇಲ್ಲ, ಬಿಡ್ತಾರ ಇಲ್ಲ, ಈಗ ಮಾಡಿ ಅಂತ ಹೇಳುತ್ತಾರೆ. ಏನು ಮಾಡಬೇಕು ಅದನ್ನು ಈಗ ಮಾಡಿ. ಆದರೆ ಬಾಬ್ದಾದರವರಂತೂ ಸಮರ್ಥವಾಗಿದ್ದಾರೆ ಅಲ್ವಾ? ಸಮರ್ಥತೆಯ ಲೆಕ್ಕಾಚಾರದಿಂದ ಅಂತೂ ಈಗಲೇ ಮಾಡಿ ಅಂತ ಹೇಳುತ್ತಾರೆ. ಮಕ್ಕಳು ಆಗ ಈಗ ಈ ಅಭ್ಯಾಸದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀರಾ. ಅದಕ್ಕೋಸ್ಕರ ಬಾಬ್ದಾದರವರು ಮಕ್ಕಳಿಗೆ ಹೇಳ್ತಾರೆ, ಈ ಡೇಟನ್ನು ಯಾವಾಗ ನಿಗದಿ ಮಾಡ್ತೀರಾ? ತಾವು ಸಹ ಆಗ ಈಗ ಹೇಳ್ತಾನೆ ಇದ್ದೀರಾ ಅಂದರೆ ಬಾಬರವರು ಕೂಡ ಯಾವಾಗ ಅಂತ ಹೇಳೋದು. ಈಗ ಸಮಯದ ಪ್ರಮಾಣ ಎಲ್ಲರೂ ಬೇಹದ್ದಿನ ವೈರಾಗ್ಯ ವೃತ್ತಿಯಲ್ಲಿ ಹೋಗಲೇಬೇಕಾಗಿದೆ. ಆದರೆ ಬಾಬ್ದಾದರವರು ತಿಳಿದುಕೊಳ್ಳುತ್ತಾರೆ, ಮಕ್ಕಳಿಗೆ ಸಮಯ ಶಿಕ್ಷಕ ಆಗಬಾರ್ದು. ಯಾವಾಗ ತಂದೆ ಶಿಕ್ಷಕ ಆಗಿದ್ದಾರೆ ಅಂದಾಗ ಸಮಯಕ್ಕೆ ತಯಾರಾಗೋದು ಸಮಯವನ್ನು ಶಿಕ್ಷಕ ಮಾಡಿಕೊಳ್ಳುವುದಾಗಿದೆ. ಅದರಲ್ಲಿ ಮಾರ್ಕ್ಸು ಕಡಿಮೆ ಆಗತ್ತೆ. ಈಗಲೂ ಕೂಡ ಕೆಲವು ಮಕ್ಕಳು ಹೇಳ್ತಾರೆ, ಸಮಯವೇ ಕಲಿಸುತ್ತೆ, ಸಮಯ ಪರಿವರ್ತನೆ ಮಾಡಿಸುತ್ತೆ ಎಂದು. ಸಮಯದ ಅನುಸಾರವಾಗಿ ಅಂತೂ ಪೂರ್ತಿ ವಿಶ್ವದ ಆತ್ಮರು ಪರಿವರ್ತನೆ ಆಗಲೇಬೇಕು.
ಆಗ್ತಾರೆ. ಆದರೆ ತಾವು ಮಕ್ಕಳು ಸಮಯಕ್ಕೆ ಕಾಯಬೇಡಿ, ಸಮಯವನ್ನು ಶಿಕ್ಷಕ ಮಾಡಿಕೊಳ್ಳಬೇಡಿ. ತಾವು ವಿಶ್ವ ಶಿಕ್ಷಕನ ಮಾಸ್ಟರ್ ವಿಶ್ವ ಶಿಕ್ಷಕರಾಗಿದ್ದೀರಾ, ರಚಯಿತರಾಗಿದ್ದೀರಾ. ಸಮಯ ರಚನೆಯಾಗಿದೆ ಅಂದಾಗ ರಚಯಿತರಾಗಿರುವ ಆತ್ಮರು ರಚನೆಯನ್ನು ನಿಮ್ಮ ಟೀಚರ್ ಮಾಡ್ಕೋಬೇಡಿ. ಬ್ರಹ್ಮ ಬಾಬರವರು ಸಮಯವನ್ನು ಶಿಕ್ಷಕ ಮಾಡಿಕೊಳ್ಳಲಿಲ್ಲ. ಬೇಹದ್ದಿನ ವೈರಾಗ್ಯ ಆದಿಯಿಂದ ಅಂತಿಮದವರೆಗೂ ಇತ್ತು. ಆದಿಯಲ್ಲಿ ನೋಡಿದಿರಲ್ವ, ಎಷ್ಟು ಶರೀರವನ್ನು ಸೇವೆಯಲ್ಲಿ ತೊಡಗಿಸಿದ್ರು, ಮನಸ್ಸನ್ನು ತೊಡಗಿಸಿದ್ರು, ಹಣವನ್ನು ತೊಡಗಿಸಿದ್ರು. ಆದರೆ ಕಿಂಚಿತ್ತೂ ಸೆಳೆತ ಬಾಬರವರಿಗೆ ಇರಲಿಲ್ಲ. ಶರೀರಕ್ಕೋಸ್ಕರವೂ ಕೂಡ ಸದಾ ನ್ಯಾಚುರಲ್ ಆಗಿ ಇದೇ ಮಾತು ಬರ್ತಾ ಇತ್ತು, ಇದು ಬಾಬರವರ ರಥ ಆಗಿದೆ. ಬ್ರಹ್ಮ ಬಾಬಾ ತನ್ನ ದೇಹಕ್ಕೋಸ್ಕರ ಹೇಳೋರು, ಇದು ಶಿವ ತಂದೆಯ ರಥ ಆಗಿದೆ, ನನ್ನ ಶರೀರ ಅಲ್ಲ, ಬಾಬರವರ ರಥ ಆಗಿದೆ, ಬಾಬರವರ ರಥಕ್ಕೆ ತಿನ್ನಿಸ್ತಾ ಇದ್ದೀನಿ, ನಾನು ತಿಂತಾ ಇದ್ದೀನಿ ಅಂತ ಹೇಳ್ತಿರ್ಲಿಲ್ಲ ಬಾಬಾ. ಬಾಬರವರ ರಥಕ್ಕೆ ತಿನ್ನಿಸ್ತಾ ಇದ್ದೀನಿ ಅಂತ ಹೇಳೋರು. ಶರೀರದ ಜೊತೆಯಲ್ಲಿಯೂ ಕೂಡ ಬಾಬರವರಿಗೆ ಬೇಹದ್ದಿನ ವೈರಾಗ್ಯವಿತ್ತು. ಮನಸ್ಸಂತೂ ಮನ್ಮನಾಭವ ಆಗೇ ಇತ್ತು. ಹಣವನ್ನು ಕೂಡ ತೊಡಗಿಸಿದರು. ಆದರೆ ಎಂದಿಗೂ ಕೂಡ ಈ ಸಂಕಲ್ಪ ಬರಲಿಲ್ಲ, ನನ್ನ ಹಣವನ್ನು ಇದರಲ್ಲಿ ತೊಡಗಿಸ್ತಾ ಇದ್ದೀನಲ್ವಾ, ಈ ಸಂಕಲ್ಪ ಬರಲೇ ಇಲ್ಲ. ಎಂದಿಗೂ ಕೂಡ ಬಾಬಾ ವರ್ಣನೆಯನ್ನು ಕೂಡ ಮಾಡಲಿಲ್ಲ, ನಾನು ನನ್ನ ಹಣವನ್ನು ತೊಡಗಿಸ್ತಾ ಇದ್ದೀನಿ ಅಥವಾ ನನ್ನ ಹಣವನ್ನು ಹಾಕಿದೆ ಎಂದು ಯಾವತ್ತೂ ಸಹ ಬಾಬಾ ಹೇಳದವರು ಕೂಡ ಅಲ್ಲ. ಇದು ಬಾಬನ ಭಂಡಾರವಾಗಿದೆ, ಭೋಲಾನಾಥನ ಭಂಡಾರವಾಗಿದೆ ಎಂದು ಹೇಳುತ್ತಾ ಇದ್ರು. ಧನವನ್ನು ಕೂಡ ನನ್ನದು ಅಂತ ತಿಳಿದು ಪರ್ಸ್ನಲ್ ಆಗಿ ತನ್ನ ಪ್ರತಿಯಾಗಿ ಬಾಬರವರು 1 ರೂಪಾಯಿಯ ವಸ್ತುವನ್ನು ಕೂಡ ಉಪಯೋಗಿಸಲಿಲ್ಲ. ಕನ್ಯೆಯರು ಮಾತೆಯರ ಜವಾಬ್ದಾರಿಯಾಗಿದೆ ಎಂದು ಮಾತೆಯರು ಕನ್ಯೆಯರಿಗೆ ವಿಲ್ ಮಾಡಿದರು. ನನ್ನತನ ಇರಲಿಲ್ಲ. ಸಮಯ ಶ್ವಾಸವನ್ನು ಕೂಡ ತನ್ನ ಪ್ರತಿಯಾಗಿ ಬಾಬಾ ಉಪಯೋಗಿಸಲಿಲ್ಲ. ಅದರಿಂದಲೂ ಕೂಡ ಬೇಹದ್ದಿನ ವೈರಾಗಿಗಳಾಗಿದ್ದರು. ಇಷ್ಟೆಲ್ಲ ಪ್ರಕೃತಿ ದಾಸಿ ಆಗಿದ್ದರೂ ಕೂಡ ಯಾವುದೇ ಎಕ್ಸ್ಟ್ರಾ ಸಾಧನವನ್ನು ಬಾಬರವರು ಬ್ರಹ್ಮ ಬಾಬಾ ಉಪಯೋಗಿಸಲಿಲ್ಲ. ಸದಾ ಸಾಧಾರಣ ಜೀವನದಲ್ಲಿ ಇದ್ದರು. ಯಾವುದೇ ವಿಶೇಷ ವಸ್ತುವನ್ನು ತನ್ನ ಕಾರ್ಯದಲ್ಲಿ ತೊಡಗಿಸಲಿಲ್ಲ. ವಸ್ತ್ರಗಳವರೆಗೂ ಕೂಡ ಒಂದೇ ಪ್ರಕಾರದ ವಸ್ತ್ರಗಳನ್ನು ಅಂತಿಮದವರೆಗೂ ಉಪಯೋಗಿಸಿದರು, ಪರಿವರ್ತನೆ ಮಾಡಲಿಲ್ಲ. ಮಕ್ಕಳಿಗೋಸ್ಕರ ಮನೆಗಳನ್ನು ನಿರ್ಮಾಣ ಮಾಡಿದರು, ಆದರೆ ಸ್ವಯಂ ಉಪಯೋಗಿಸಲಿಲ್ಲ. ಮಕ್ಕಳು ಹೇಳಿದಾಗ ಕೇಳುತ್ತಿದ್ರೂ ಕೂಡ ಬಾಬಾ ಉಪರಾಮಾಗಿ ಇರ್ತಾ ಇದ್ರು.
ಸದಾ ಮಕ್ಕಳ ಸ್ನೇಹವನ್ನು ನೋಡ್ತಿದ್ರೂ ಕೂಡ ಇದೇ ಶಬ್ದ ಹೇಳುತ್ತಾ ಇದ್ರು, ಇದೆಲ್ಲ ಮಕ್ಕಳಿಗೋಸ್ಕರ ಎಂದು. ಬಾಬಾ ಇಷ್ಟೆಲ್ಲ ಕಟ್ಸಿದ್ದೀರಾ, ನೀವು ಉಪಯೋಗಿಸ್ಬೇಕು ಈ ರೂಮಲ್ಲಿ ಅಥವಾ ಈ ಮನೆಯಲ್ಲಿ ನೀವು ಇರಬೇಕು ಅಂದರೆ ಬಾಬ್ರವರು ನ್ಯಾರ ಇರ್ತಾ ಇದ್ರು, ಬೇಹದ್ದಿನ ವೈರಾಗ್ಯ ಆಗಿರ್ತಾ ಇದ್ರು. ಹೇಳ್ತಾ ಇದ್ರು ಇದೆಲ್ಲ ಮಕ್ಕಳಿಗೋಸ್ಕರ ಇದೆ ಎಂದು. ಅಂತಿಮದವರಿಗೆ ಬಾಬಾ ಜೋಪಡಿ ನೋಡಿದ್ದೀವಿ ಅಲ್ವಾ, ಅದರಲ್ಲೇ ಇರ್ತಾ ಇದ್ರು. ಸೊ ಇದಕ್ಕೆ ಹೇಳಲಾಗತ್ತೆ ಬೇಹದ್ದಿನ ವೈರಾಗ್ಯ ವೃತ್ತಿ ಪ್ರತ್ಯಕ್ಷ ಜೀವನದಲ್ಲಿ ಇತ್ತು ಎಂದು. ಅಂತಿಮದಲ್ಲಿ ನೋಡಿ ಮಕ್ಕಳು ಎದುರುಗಡೆ ಇದ್ರು, ಕೈಯನ್ನು ಇಟ್ಕೊಂಡಿದ್ರು, ಆದರೆ ಸೆಳೆತ ಇತ್ತ ಬಾಬರವರಿಗೆ? ಇರಲಿಲ್ಲ. ಬೇಹದ್ದಿನ ವೈರಾಗ್ಯ ವೃತ್ತಿ. ಸ್ನೇಹಿ ಮಕ್ಕಳು ಅನನ್ಯ ಮಕ್ಕಳ ಎದುರುಗಡೆ ಇದ್ದರೂ ಸಹ ಬೇಹದ್ದಿನ ವೈರಾಗ್ಯ ಬಾಬರವರಿಗೆ ಇತ್ತು. ಸೆಕೆಂಡಿನಲ್ಲಿ ಉಪರಾಮ ವೃತ್ತಿ ಬೇಹದ್ದಿನ ವೈರಾಗ್ಯದ ಸಾಕ್ಷಿಯನ್ನು ತಾವು ನೋಡಿದ್ದೀರಾ. ಒಂದೇ ಲಗನ್ ಇರ್ತಾ ಇತ್ತು ಬಾಬರವರಿಗೆ, ಸೇವೆ ಸೇವೆ ಮತ್ತು ಸೇವೆ. ಮತ್ತು ಎಲ್ಲ ಮಾತುಗಳಿಂದ ಬಾಬಾ ಉಪರಾಮಾಗಿ ಇದ್ದರು. ಇದಕ್ಕೆ ಹೇಳಲಾಗತ್ತೆ ಬೇಹದ್ದಿನ ವೈರಾಗ್ಯ ಎಂದು. ಈಗ ಸಮಯ ಪ್ರಮಾಣವಾಗಿ ಬೇಹದ್ದಿನ ವೈರಾಗ್ಯ ವೃತ್ತಿಯನ್ನು ಎಮರ್ಜ್ ಮಾಡಿಕೊಳ್ಳಿ. ಬೇಹದ್ದಿನ ವೈರಾಗ್ಯ ವೃತ್ತಿ ಇಲ್ಲ ಎಂದರೆ ಸಕಾಶ್ ಕೊಡುವ ಸೇವೆ ಮಾಡಲಾಗುವುದಿಲ್ಲ. ತಂದೆಯನ್ನು ಅನುಸರಿಸಿರಿ. ಸಾಕಾರದಲ್ಲಿ ಬ್ರಹ್ಮ ಬಾಬಾ ಇದ್ದರೂ ನಿರಾಕಾರನ ಮಾತಂತೂ ಬಿಡಿ. ಸಾಕಾರದಲ್ಲಿ ಸರ್ವ ಪ್ರಾಪ್ತಿಗಳ ಸಾಧನಗಳಿದ್ದಾಗ್ಯೂ ಸಹ ಸರ್ವ ಮಕ್ಕಳ ಜವಾಬ್ದಾರಿ ಇದ್ದರೂ ಕೂಡ, ಪರಿಸ್ಥಿತಿಗಳು ಸಮಸ್ಯೆಗಳು ಬಂದರೂ ಕೂಡ ಬಾಬರವರು ಪಾಸಾದ್ರಲ್ವ? ಪಾಸ್ ವಿತ್ ಆನರ್ನ ಸರ್ಟಿಫಿಕೇಟನ್ನು ಪಡೆದರು. ವಿಶೇಷ ಕಾರಣ ಬೇಹದ್ದಿನ ವೈರಾಗ್ಯ ವೃತ್ತಿ. ಈಗ ಸೂಕ್ಷ್ಮವಾಗಿ ಚಿನ್ನದ ಪಂಜರದ ಸೆಳೆತ ಬಹಳ ಸೂಕ್ಷ್ಮವಾಗಿ ಸೆಳೆತ ಬಹಳ ಇದೆ. ಕೆಲವು ಮಕ್ಕಳಂತೂ ಆಕರ್ಷಣೆಯನ್ನೇ ತಿಳ್ಕೊಳ್ಳೋದೇ ಇಲ್ಲ. ಇದು ಸೆಳೆತ ಇದೆ, ಇದು ಆಕರ್ಷಣೆ ಇದೆ ಅಂತ ಹೇಳಿ ತಿಳ್ಕೊಳ್ಳೋದೇ ಇಲ್ಲ. ತಿಳ್ಕೊಳ್ತಾರೆ ಇದಂತೂ ಆಗ್ತಾ ಇರುತ್ತೆ, ಇದಂತೂ ನಡೀತಾ ಇರುತ್ತೆ ಬಿಡಿ ಎಂದು. ಮುಕ್ತರಾಗಬೇಕು ಇಲ್ಲ, ತಿಳ್ಕೊಳ್ಳೋದೇ ಇಲ್ಲ. ಆದರೆ ಈ ರೀತಿ ನಡೀತಾ ಇರುತ್ತೆ ಬಿಡಿ ಅಂದ್ಕೊಳ್ತಾರೆ. ಅನೇಕ ಪ್ರಕಾರದ ಸೆಳೆತಗಳು, ಆಕರ್ಷಣೆ ಬೇಹದ್ದಿನ ವೈರಾಗಿಗಳಾಗಲು ಬಿಡುವುದಿಲ್ಲ. ಬಲೆ ಬಯಸ್ತಾರೆ ಈ ರೀತಿ ಆಗಬೇಕು ಅಂತ ಹೇಳಿ. ಬಯಸೋದು ಜಾಸ್ತಿ, ಮಾಡೋದು ಕಡಿಮೆ. ಮಾಡಲೇಬೇಕು ಈ ವೈರಾಗ್ಯ ವೃತ್ತಿ ಈಗ ಎಮರ್ಜ್ ಆಗಿ ಇಲ್ಲ. ಮಧ್ಯ ಮಧ್ಯದಲ್ಲಿ ಎಮರ್ಜ್ ಆಗತ್ತೆ, ಮತ್ತು ಮರ್ಜ್ ಆಗಿಬಿಡತ್ತೆ. ಸಮಯವಂತೂ ಮಾಡಿಸೇ ಮಾಡಿಸತ್ತೆ, ಆದರೆ ಪಾಸ್ವಿತ್ತಾನರಾಗಲಿಕ್ಕೆ ಸಾಧ್ಯ ಇಲ್ಲ. ಪಾಸ್ ಆಗ್ತೀರಾ ಆ ರೀತಿ ಸಮಯದ ಮೇಲೆ ಬಿಟ್ಟರೆ, ಆದರೆ ಪಾಸ್ವಿತ್ತಾನರಾಗೋದಿಲ್ಲ. ಸಮಯದ ತೀಕ್ಷ್ಣತೆಯಂತೂ ಬಹಳ ತೀವ್ರವಾಗಿ ಇದೆ, ಪುರುಷಾರ್ಥದ ತೀವ್ರತೆ ಕಡಿಮೆ ಇದೆ.
ದೊಡ್ಡ ದೊಡ್ಡ ಪುರುಷಾರ್ಥ ಅಂತೂ ಇದೆ, ಆದರೆ ಸೂಕ್ಷ್ಮ ಸೆಳೆತಗಳಲ್ಲಿ ಬಂಧಿತರಾಗುತ್ತೀರಾ. ಬಾಬ್ದಾದರವರು ಯಾವಾಗ ಮಕ್ಕಳ ಹಾಡನ್ನು ಕೇಳ್ತಾರೆ, ಹಾರಿ ಬಂದ್ವಿ ಬಾಬಾ, ಹಾರಿ ಬಂದ್ವಿ ಅಂತ, ಆಗ ಬಾಬರವರು ಯೋಚಿಸ್ತಾರಂತೆ, ಹಾರಿ ಅಂತೂ ಬರಲೇಬೇಕು, ಆದರೆ ಈ ಸೆಳೆತಗಳು ಆರ್ಲಿಕ್ಕೆ ಬಿಡ್ತಾ ಇಲ್ಲ, ಅಲ್ಲೂ ಇಲ್ಲ ಇಲ್ಲೂ ಇಲ್ಲ, ಆ ರೀತಿ ಆಗ್ತಾ ಇದೆ ಅಲ್ವಾ ಅಂತಾರೆ ಬಾಬ್ರವರು. ಈಗ ಸಮಯ ಪ್ರಮಾಣ, ಈಗ ಸೆಳೆತ ಮುಕ್ತರು ಬೇಹದ್ದಿನ ವೈರಾಗ್ಯ ಮುಕ್ತರಾಗಿರಿ. ಮನಸ್ಸಿನಿಂದಲೂ ಕೂಡ ವೈರಾಗ್ಯ ಇರಬೇಕು. ಪ್ರೋಗ್ರಾಮ್ಸ್ ಪ್ರಮಾಣವಾಗಿ ವೈರಾಗ್ಯ ಏನು ಬರುತ್ತೆ ಅದು ಅಲ್ಪ ಕಾಲದ್ದಾಗಿರತ್ತೆ. ಚೆಕ್ ಮಾಡಿಕೊಳ್ಳಿ ತಮ್ಮ ಸೂಕ್ಷ್ಮ ಸೆಳೆತಗಳನ್ನು. ದೊಡ್ಡ ದೊಡ್ಡ ಮಾತುಗಳಂತೂ ಈಗ ಸಮಾಪ್ತಿಯಾಗಿದೆ. ಕೆಲವು ಮಕ್ಕಳು ದೊಡ್ಡ ದೊಡ್ಡ ಸೆಳೆತಗಳಿಂದ ಮುಕ್ತರಾಗಿದ್ದಾರೆ, ಆದರೆ ಸೂಕ್ಷ್ಮ ಆಕರ್ಷಣೆ ಸೆಳೆತ ಬಹಳ ಸೂಕ್ಷ್ಮವಾಗಿದೆ. ಸ್ವಯಂವನ್ನು ಚೆಕ್ ಮಾಡ್ಕೊಳ್ಳೋಕ್ಕೂ ಕೂಡ ಆಕರ್ಷಣೆ ಬಿಡೋದಿಲ್ಲ, ಗೊತ್ತೇ ಆಗೋದಿಲ್ಲ. ಚೆಕ್ ಮಾಡ್ಕೊಳ್ಳಿ ಅಂತಾರೆ ಬಾಬಾ, ಒಳ್ಳೆಯ ರೀತಿ ಚೆಕ್ ಮಾಡ್ಕೊಳ್ಳಿ. ಸಂಪೂರ್ಣತೆಯ ದರ್ಪಣದಿಂದ ಸೆಳೆತಗಳನ್ನು ಚೆಕ್ ಮಾಡ್ಕೊಳ್ಳಿ. ಇದೇ ಬ್ರಹ್ಮ ತಂದೆಯ ಸ್ಮೃತಿ ದಿವಸದ ಉಡುಗೊರೆ. ಬ್ರಹ್ಮ ಬಾಬರವರಿಗೆ ಕೊಡಿ. ಪ್ರೀತಿ ಇದೆ ಅಲ್ವಾ? ಪ್ರೀತಿಯಲ್ಲಿ ಏನು ಮಾಡಲಾಗತ್ತೆ? ಗಿಫ್ಟ್ ಕೊಡ್ತಾರೆ ಅಲ್ವಾ? ಸೊ ಈ ಗಿಫ್ಟನ್ನು ಕೊಡಿ. ಎಲ್ಲ ಬಿಟ್ಟು ಬಿಡಿ, ಎಲ್ಲ ಆಶ್ರಯಗಳನ್ನು ಬಿಡಿ, ಮುಕ್ತರಾಗಿರಿ. ಬಾಬ್ದಾದರವರು ಖುಷಿ ಆಗ್ತಾರೆ. ಮಕ್ಕಳಲ್ಲಿ ಉಮಂಗ ಉತ್ಸಾಹ ಅಂತೂ ಬರುತ್ತೆ. ಭಾಳ ಒಳ್ಳೊಳ್ಳೆಯ ಸ್ವ ಉನ್ನತಿಯ ಸಂಕಲ್ಪಗಳನ್ನು ಮಾಡ್ತಾರೆ. ಈಗ ಆ ಸಂಕಲ್ಪಗಳನ್ನು ಮಾಡಿ ತೋರಿಸಿ, ಅಂದರೆ ಪೂರ್ಣ ಮಾಡಿ ತೋರಿಸಿ. ಒಳ್ಳೆಯದು. ಇಂದು ವಿಶೇಷವಾಗಿ ಟೀಚರ್ಸ್ನ ಸಂಘಟನೆ ಸೇರಿದೆ. ಸೇವೆಯ ರಿಟರ್ನ್ ಈ ಉತ್ಸವವನ್ನು ಇಡಲಾಗಿದೆ. ಬಾಬ್ದಾದರವರು ಖುಷಿಯಾಗಿದ್ದಾರೆ, ಮಕ್ಕಳಿಗೆ ಸೇವೆಯ ಫಲ ಸಿಗ್ತಾ ಇದೆ, ಮತ್ತೆ ಆಚರಿಸ್ತಿದ್ದೀರಾ, ತಿಂತಿದ್ದೀರಾ, ಸೇವೆಯಲ್ಲಿ ನಂಬರ್ ವಾರ್ ಸಫಲರಾಗ್ತಾ ಇದ್ದೀರಾ, ಮತ್ತೆ ಆಗ್ತಿರ್ತೀರಾ. ಒಳ್ಳೆಯದು. ನಾಲ್ಕು ಕಡೆಯ ದೇಶ ವಿದೇಶದ ಸೇವೆಯಲ್ಲಿ ಸಮಾವೇಶವಾಗಿರುವ ಸ್ನೇಹಿ ಮಕ್ಕಳಿಗೆ ಸದಾ ತಂದೆಯ ಸ್ನೇಹ ಸಾಗರದಲ್ಲಿ ಸಮಾವೇಶವಾಗಿರುವ ಅತಿ ಸಮೀಪ ಆತ್ಮರಿಗೆ ಸದಾ ಬ್ರಹ್ಮ ತಂದೆಯ ವಿಶೇಷತೆಗಳನ್ನು ಸ್ವಯಂನಲ್ಲಿ ಧಾರಣೆ ಮಾಡಿಕೊಳ್ಳುವಂತಹ ಶ್ರೇಷ್ಠ ಆತ್ಮರಿಗೆ ಸದಾ ಪರಿಶ್ರಮದಿಂದ ಮುಕ್ತರು ಮೋಜಿನಲ್ಲಿ ಇರುವಂತಹ ಪರಮಾತ್ಮನ ಪ್ರೀತಿಯಲ್ಲಿ ಹಾರುವಂತಹ ಆತ್ಮರಿಗೆ ತಂದೆಯ ಸಮಾನರಾಗುವ ಸಂಕಲ್ಪವನ್ನು ಸಾಕಾರದಲ್ಲಿ ತರುವಂತಹ ಹೃದಯ ರಾಮ ತಂದೆಯ ಹೃದಯದಲ್ಲಿ ಸಮಾವೇಶವಾಗಿರುವ ಮಕ್ಕಳಿಗೆ ವಿಶೇಷವಾಗಿ ಇಂದಿನ ದಿನ ಬ್ರಹ್ಮ ಬಾಬರವರ ಪದಮ ಪದಮ ಗುಣದಷ್ಟು ನೆನಪು ಸ್ವೀಕಾರವಾಗಲಿ. ಬಾಬ್ದಾದರವರಂತೂ ಸದಾ ಮಕ್ಕಳ ಹೃದಯದಲ್ಲಿ ಇರ್ತಾರೆ. ವತನದಲ್ಲಿ ಇದ್ರೂ ಕೂಡ ಮಕ್ಕಳ ಹೃದಯದಲ್ಲಿ ಇರ್ತಾರೆ. ಅಂದಾಗ ಇಂತಹ ಹೃದಯದಲ್ಲಿ ಸಮಾವೇಶವಾಗಿರುವ ಮಕ್ಕಳಿಗೆ ಬಾಬ್ದಾದರವರ ಸ್ನೇಹದ ಮುತ್ತುಗಳ ತಟ್ಟೆಗಳನ್ನು ತುಂಬಿ ತುಂಬಿ ಕೊಡ್ತಾ ಈ ರೀತಿ ತಯಾರು ಮಾಡುವಂತಹ ಬಾಬ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ವರದಾನ: ಸಂಕಲ್ಪ ರೂಪಿ ಬೀಜವನ್ನು ಸದಾ ಸಮರ್ಥ ಮಾಡಿಕೊಳ್ಳುವಂತಹ ಜ್ಞಾನಿ ಆತ್ಮಗಳಾಗಿರಿ. ವರದಾನದ ವಿಶ್ಲೇಷಣೆ: ಜ್ಞಾನ ಕೇಳುವ ಮತ್ತು ಹೇಳುವುದರ ಜೊತೆ ಜೊತೆಗೆ ಜ್ಞಾನ ಸ್ವರೂಪರಾಗಿರಿ. ಜ್ಞಾನ ಸ್ವರೂಪರು ಅಂದರೆ ಅರ್ಥ ಯಾರ ಪ್ರತಿ ಸಂಕಲ್ಪ, ಮಾತು ಮತ್ತು ಕರ್ಮ ಸಮರ್ಥವಾಗಿರುತ್ತೆ, ವ್ಯರ್ಥ ಸಮಾಪ್ತಿಯಾಗ್ಬಿಟ್ಟಿರತ್ತೆ. ಎಲ್ಲಿ ಸಮರ್ಥತೆ ಇರುತ್ತೆ ಅಲ್ಲಿ ವ್ಯರ್ಥವಿರಲು ಸಾಧ್ಯವಿಲ್ಲ. ಹೇಗೆ ಪ್ರಕಾಶ ಮತ್ತು ಅಂಧಕಾರ ಜೊತೆ ಜೊತೆಯಲ್ಲಿ ಇರುವುದಿಲ್ಲ ಅಂದಾಗ ಜ್ಞಾನ ಪ್ರಕಾಶವಾಗಿದೆ, ವ್ಯರ್ಥ ಅಂಧಕಾರವಾಗಿದೆ. ಆದ್ದರಿಂದ ಜ್ಞಾನಿತು ಆತ್ಮ ಅಂದರೆ ಅರ್ಥ ಪ್ರತಿ ಸಂಕಲ್ಪವೆಂಬ ಬೀಜ ಸಮರ್ಥವಾಗಿ ಇರಬೇಕು. ಯಾರ ಸಂಕಲ್ಪ ಸಮರ್ಥವಾಗಿರುತ್ತೆ ಅವರ ಮಾತು, ಕರ್ಮ, ಸಂಬಂಧ ಸಹಜವಾಗಿಯೇ ಸಮರ್ಥವಾಗತ್ತೆ. ಸ್ಲೋಗನ್: ಸೂರ್ಯವಂಶದಲ್ಲಿ ಹೋಗಬೇಕಾದರೆ ಯೋಗಿಗಳಾಗಿರಿ, ಯೋಧ ಅಲ್ಲ, ಯುದ್ಧ ಮಾಡುವಂತಹ ಸೈನಿಕರು ಅಲ್ಲ. ವಿಶೇಷ ಸೂಚನೆ: ಇಂದು ತಿಂಗಳ ಮೂರನೇ ಭಾನುವಾರ ಅಂತಾರಾಷ್ಟ್ರೀಯ ಯೋಗ ದಿನವಾಗಿದೆ. ಎಲ್ಲ BK ಪರಿವಾರದ ಅಣ್ಣಂದಿರು ಅಕ್ಕಂದಿರು ಸಂಘಟಿತ ರೂಪದಲ್ಲಿ ಸಂಜೆ 6:30ರಿಂದ 7:30ರವರೆಗೆ ವಿಶೇಷವಾಗಿ ತನ್ನ ಆಕಾರಿ ಫರಿಷ್ಠ ಸ್ವರೂಪದಲ್ಲಿ ಸ್ಥಿತರಾಗಿದ್ದು ಡಬಲ್ ಲೈಟ್ ಫರಿಷ್ಠೆಯಾಗಿ ಬಾಬ್ದಾದರವರ ಜೊತೆ ವಿಶ್ವ ಪರಿಕ್ರಮ ಮಾಡುತ್ತಾ ಸರ್ವರಿಗೂ ಸಕಾಶ್ ಕೊಡುವ ಸೇವೆ ಮಾಡಬೇಕು ಎಂದು ಅವ್ಯಕ್ತ ಇಶಾರೆ. ಅವ್ಯಕ್ತ ಶಾಂತಿಯ ಮೂಲಕ ಡಬಲ್ ಲೈಟ್ ಫರಿಷ್ಠ ಸ್ಥಿತಿಯ ಅನುಭವ ಮಾಡಿರಿ. ಡಬಲ್ ಜವಾಬ್ದಾರಿ ಇದ್ದರೂ ಕೂಡ ಡಬಲ್ ಲೈಟ್ ಆಗಿರಿ. ಡಬಲ್ ಲೈಟ್ ಆಗಿರುವುದರಿಂದ ಲೌಕಿಕ ಜವಾಬ್ದಾರಿ ಎಂದಿಗೂ ನಿಮ್ಮನ್ನು ಸುಸ್ತು ಮಾಡುವುದಿಲ್ಲ. ಏಕೆಂದರೆ ಟ್ರಸ್ಟಿಯಾಗಿರುತ್ತೀರ. ಟ್ರಸ್ಟಿಗಳಿಗೆ ಏನು ಸುಸ್ತಾಗತ್ತೆ? ತಮ್ಮ ಗೃಹಸ್ಥಿ ನಮ್ಮ ಪ್ರವೃತ್ತಿ ಅಂತ ತಿಳ್ಕೊಂಡಿದ್ದೀರಾ ಅಂದರೆ ಹೊರೆ ಆಗತ್ತೆ. ತಮ್ಮದಿಲ್ವೇ ಇಲ್ಲ ಅಂದಾಗ ಹೊರೆ ಯಾವ ಮಾತು? ಬಿಲ್ಕುಲ್ ಭಿನ್ನ ಮತ್ತು ಪ್ರಿಯ, ಬಾಲಕರಿಂದ ಮಾಲೀಕರು. ಓಂ ಶಾಂತಿ.